ಯಾರು ಭಕ್ತರು ಇಂದ್ರ ಯಾರು ಶ್ರೇಷ್ಠರೆಂದು ಹೇಗೆ ತಿಳಿಯುವುದು ಅವರವರ ಭಕ್ತಿಗೆ ತಕ್ಕಂತೆ ಆ ಪರಮೇಶ್ವರನು ಒಲಿಯುವರು ಹಾಗಾದರೆ ಆ ತ್ರಿಲೋಕಾಧಿಪತಿಯನ್ನೇ ಭೇಟಿ ಮಾಡಿ ತಿಳಿಯೋಣ ನಡೆ ನಮ್ಮಿಬ್ಬರ ಕೈಲಾಸದ ಹಾದಿಯಲ್ಲಿ ಜಟಾಧಾರಿಯವ ತಪಸ್ಸು ನಿರತ ಆಗಿದ್ದಾನೆ ಅವನು ಯಾರೆಂದು ವಿಚಾರಿಸಿ ಬಿಡುತ್ತೇನೆ ಏ ತಪಸ್ವಿ ಯಾರು ನೀನು ಏನು ನಿನ್ನ ವೇಷಭೂಷಣ ನಿನಗೆ ಮಾತನಾಡಲು ಬರುವುದಿಲ್ಲವೇ ಹೇಳು ನನ್ನ ವಜ್ರಾಯುಧದಿಂದ ಇಂದ್ರ ತ್ರಿಲೋಕಾಧಿಪತಿಯಾದ ಶಿವನ ಮೇಲೆ ನಿನ್ನ ವಜ್ರಾಯುಧದ ಪ್ರಯೋಗವೇ ಮನ್ನಿಸು ದೇವ ಮನ್ನಿಸು ನನ್ನನ್ನು ನನ್ನಿಂದ ಮಹಾ ಅಪರಾಧವಾಯಿತು ನಿನ್ನನ್ನು ಮನ್ನಿಸಿ ನಿನ್ನ ವಜ್ರಾಯುಧವನ್ನು ಮರಳಿಸುತ್ತಿದ್ದೆ ಬೃಹಸ್ಪತಿಗಳೇ ಆದರೆ ನನ್ನ ನಯನಾಗ್ನಿಯ ಮೂಲಕ ಉದ್ಭವವಾಗಿರುವ ಕ್ರೋಧವನ್ನ ಹೇಗೆ ತಣಿಸಲಿ ಭಗವಾನ್ ನಮಗರಿ ಇಲ್ಲದೆ ಅಚಾತುರ್ಯ ನಡೆಯಿತು ತಪೋ ನಿರತರಾಗಿದ್ದ ತಮ್ಮ ಕ್ರೋಧಕ್ಕೆ ಕಾರಣರಾದ ನಮ್ಮನ್ನು ಮನ್ನಿಸಿದೆವಾ ಮನ್ನಿಸಿ ಉಕ್ಕಿ ಬರುತ್ತಿರುವ ಕ್ರೋಧಾಗ್ನಿಯನ್ನು ಸಾಗರದಲ್ಲಿ ವಿವೇದಿಸಿ ನಮ್ಮನ್ನು ದೇವಾ ನಮ್ಮನ್ನು ಉದ್ಧರಿಸಿ ನನಗೆ ತಿಳಿಯದ ನನ್ನ ಮಡಿಲಲ್ಲಿ ಶಿಶುವೊಂದು ಜನನವಾಗಿದೆಯಲ್ಲ ಈ ಶಿಶುವಿನ ಜನನ ನಿನ್ನಲ್ಲಿ ಆದ್ದರಿಂದ ಇವನನ್ನು ನೀನೇ ಸಲಹಬೇಕು ಈ ಶಿಶು ನನ್ನನ್ನು ಬಿಗಿ ಕ್ಷಣ ನನಗರಿವಿಲ್ಲದೆ ನನ್ನ ಕಣ್ಣುಗಳಲ್ಲಿ ಜಲ ಬಿಂದು ಉದುರಿದ ಕಾರಣ ಇವನಿಗೆ ಜಲಂಧರ ಎಂದು ನಾಮಕರಣ ಮಾಡು ಶಿವನ ಕ್ರೋಧ ಜ್ವಾಲೆಯಿಂದ ಜನಿಸಿದ ಇವನು ಶಿವಭಕ್ತನು ಸಾಗರನಾಗಿ ಕೀರ್ತಿಶಾಲಿಯಾಗುವ ಅತೀವ ಪರಾಕ್ರಮದಿಂದ ದೈತ್ಯರ ಅಧಿಪತಿಯಾಗಿ ವಿಷ್ಣುವಿನೊಡನೆ ಯುದ್ಧ ಸಾರಿ ದೇವತೆಗಳ ವೈರತ್ವವನ್ನು ಸಂಪಾದಿಸುತ್ತಾನೆ ಇವನ ಮಡದಿಯ ಪಾತಿವೃತ್ತಿಯೇ ಇವನ ರಕ್ಷಣೆಯಾಗಿ ಮರಣ ಭಯವಿಲ್ಲದೆ ಮೆರೆಯುತ್ತಾನೆ ಜನ್ಮದಾತನಿಂದಲೇ ಇವನಿಗೆ ಮರಣ ಇವನಿಗೆ ಮರಣ ಇವನಿಗೆ ಮರಣ ಸರ್ವವು ಶುಭವಾದರೆ ಶೇಷಶಯರ ನಾರಾಯಣ ಧನ್ಯಳಾದಿ ದೇವ ಧನ್ಯಳಾದಿ ಭಕ್ತಿ ನಿನ್ನ ಫಲಾಪೇಕ್ಷೆಗಳೇನು ಕೇಳುವಂತವಳಾಗು ದೇವ ನಾನು ವಿವಾಹವಾಗುವ ಪುರುಷನು ಅತೀವ ಬಲಶಾಲಿಯು ಅತಿ ಸುಂದರನೂ ಆಗಿರಬೇಕು ಅಲ್ಲದೆ ನನ್ನ ಪತಿವ್ರತೆಯೇ ಅವನಿಗೆ ಪ್ರಾಣರಕ್ಷೆಯಾಗಿರಬೇಕು ನಿನ್ನ ಇಚ್ಛೆಯಂತೆ ಆಗಲಿ ವಿಧಿ ಮುಖ್ಯತದಂತೆ ಬ್ರಹ್ಮನು ದೈತ್ಯಗುರುವಾಗ ಶುಕ್ರಾಚಾರ್ಯರನ್ನು ಕರೆಸಿ ಜಲಂಧಹನಿಗೆ ಪಟ್ಟಾಭಿಷೇಕವನ್ನು ಮಾಡಿಸಿದರು ವೃದ್ಧಿ ಚಂದ್ರನಂತೆ ಬೆಳೆದು ಪ್ರಾಯ ತುಂಬಿ ಬಂದಾಗ ಅತ್ಯಂತ ರೂಪರಾಶಿಯು ಸಂಗುಣ ಸಂಪನ್ನ ಕಾಲನೇಮಿ ಎಂಬ ದೈತ್ಯನ ಪುತ್ರಿಯಾದ ವೃದ್ಧಿಯನ್ನು ವಿವಾಹವಾಗಿ ಶುಕ್ರಾಚಾರ್ಯರ ಪ್ರಭಾವದಿಂದ ದೈತ್ಯಾಧಿಪತಿಯಾಗಿ ತ್ರಿಲೋಕಕ್ಕೆ ಕಂಟಕನಾಗುತ್ತಾನೆ ಇದ್ದ ಅಮರಾವತಿಯನ್ನು ಕಳೆದುಕೊಂಡ ದೇವತೆಗಳು ವಿಷ್ಣುವಿನ ಮೊರೆ ಹೋಗುತ್ತಾರೆಷಶ್ ನಾರಾಯಣ ಶರಣಂ ಶರಣಾರ್ಥಿ ದೇವೇಂದ್ರ ಏನು ನಿನ್ನ ತೊಡಲಾಟ ನಿನ್ನ ಆಗಮದ ಉದ್ದೇಶವೇನು ವೈಕುಂಠಾಧಿಪತಿ ನಿಮಗೆ ತಿಳಿಯದೇನಿದೆ ಪರಶಿವನ ಕ್ರೋಧಾಜ್ಞೆಯಿಂದ ಜನಿಸಿದ ಜಲಂಧರನ ಅಟ್ಟಹಾಸ ಎಲ್ಲ ಮೀರಿ ತ್ರಿಲೋಕಕ್ಕೆ ಕಂಟಕವಾಗಿದ್ದಾರೆ ನಮ್ಮ ನೆಲೆ ಅಮರಾವತಿಯನ್ನ ಕಸಿದುಕೊಂಡು ನಮಗೆ ನಿಲ್ಲಲು ನೆಲೆ ಇಲ್ಲದಂತಾಗಿ ಅಲೆದಾಡುವಂತಾಗಿದೆ ದೇವ ತ್ರಿಲೋಕಾಧಿಪತಿಗಳಾದ ನೀವೇ ಇದಕ್ಕೊಂದು ಪರಿಹಾರ ನೀಡಬೇಕು ಲಕ್ಷ್ಮೀಪತಿ ನೀನೇ ರಕ್ಷಿಸಬೇಕು ದೇವತೆಗಳೇ ನಿಮ್ಮ ಸಂಕಷ್ಟ ನನಗೆ ಅರಿವಾಯಿತು ಇದು ನಾನೀಗಲೇ ಹೊರಟಿದೆ ಜಲಂಧರನು ನನ್ನ ತಮ್ಮ ಜಲಂಧರನು ನಿನ್ನ ಸಹೋದರನಾದರೂ ಲೋಕ ದಂಟಕನಾಗಿರುವನು ದೈತ್ಯ ಬುದ್ಧಿಯಿಂದ ದೇವತೆಗಳಿಗೆ ಹಿಂಸೆ ನೀಡುವುದು ಸರಿಯಲ್ಲ ಯುದ್ಧ ಒಂದೇ ಸರಿಯಾದ ಮಾರ್ಗ ಆಗ ಯಾವುದೇ ನಿಮ್ಮ ಸಂಬಂಧಗಳು ಗಣನೆಗೆ ಬರುವುದಿಲ್ಲ ರಾಜ್ಞಳಾದಲ್ಲಿನಗೆ ನಾನು ಹೇಳುವುದೇನಿದೆ ತೃಪ್ತಾರ್ಥವಾಗಿ ನನ್ನ ಸಹೋದರನೊಡನೆ ಯುದ್ಧ ಮಾಡಿ ಆದರೆ ಯಾವ ಕಾರಣಕ್ಕೂ ಅವನಿಗೆ ಪ್ರಾಣಾಪಾಯ ಮಾಡಬಾರದು ಆದನೇ ಜಲಂಧರನಿಗೆ ದೇವತೆಗಳಿಂದ ಕಸಿದುಕೊಂಡ ಅಮರಾವತಿಯನ್ನು ಹಿಂದೇ ಬಿಸಲು ಹೇಳಿಬರುವೆ ಎಲ್ಲಿ ಅವಿಕೊಂಡಿರುವ ಯಾರಿಗೂ ತಿಳಿಯದ್ದಾಗಿದೆ ನಾನೇ ನಾನೇ ತ್ರಿಲೋಕಾಧಿಪತಿ ಜಲಂಧರ ಜಲಂಧ ಸಾಕು ಮಾಡ ನಿನ್ನ ಕೋಪಾವೇಶವನ್ನು ಮೋಸದಿಂದ ದೇವತೆಗಳಿಗೆ ಅಮೃತ ಕೊಡಿಸಿ ಅವರನ್ನೆಲ್ಲ ಅಮರನನ್ನಾಗಿಸಿಕೊಂಡೆ ನಾನೇ ನಿನ್ನ ಬಳಿ ಬರಬೇಕೆಂದು ಭಾವಿಸಿದ್ದೆ ಆದರೆ ಆದರೆ ನನ್ನ ಭಾವನಾದ ಕಾರಣ ಶಾಂತವಾಗಿದೆ ದೇವತೆಗಳ ಮೊರೆ ಕೇಳಿ ನನ್ನೊಂದಿಗೆ ಯುದ್ಧಕ್ಕೆ ಬಂದಿರುವ ರಾಜ ನಿನ್ನ ಯುದ್ಧ ಚತುರತೆಗೆ ನಾನು ಮೆಚ್ಚಿದೆ ನಿನಗೇನು ಬರಬೇಕು ಕೇಳು ನನ್ನ ಈ ಜಯಂತೆ ನೀವು ನನ್ನ ಅಕ್ಕನೆಯ ಅತಿಥಿಗಳಾಗಿ ಬರಬೇಕು ನಾರದ ಮಹರ್ಷಿಗಳಿಗೆ ನಮೋ ನಮ ನಿಮ್ಮ ದರ್ಶನದಿಂದ ಬರಸಿಗಿಲು ಒಳಿದ ಜೀವನಕ್ಕೆ ಮರುಚೈತನ್ಯ ಬಂದಂತಾಯಿತು ನಾರಾಯಣ ನಾರಾಯಣ ದೇವೇಂದ್ರ ಉಪಚಾರ ಅತಿಯಾಗಿದೆ ಏನೋ ವಿಶೇಷವಿದ್ದಂತಿದೆ ಏನು ವಿಷಯ ದೇವೇಂದ್ರ ನಾರದರೆ ವಿನೋದ ಸಾಕು ತ್ರಿಲೋಕ ಸಂಚಾರಿಯಾದ ನಿಮಗೆ ಜಲಂಧರನಿಂದ ದೇವತೆಗಳಿಗೆ ಆಗುತ್ತಿರುವ ಕಿರುಕುಳ ತಿಳಿದಿಲ್ಲವೇ ನಾರದರೆ ತಾವೇ ಇದಕ್ಕೊಂದು ಪರಿಹಾರ ಸೂಚಿಸಬೇಕು ನಾರಾಯಣ ನಾರಾಯಣ ದೇವೇಂದ್ರ ಜಲಂಧರನು ವಿಷ್ಣುವಿನ ಅಭಿಮಾನವನ್ನು ಸಂಪಾದಿಸಿದರೂ ತನ್ನ ರಕ್ಕಸ ಬುದ್ಧಿಯನ್ನು ಬಿಡಲಾರ ಅವನಿಗೆ ತಕ್ಕ ಶಾಸ್ತಿಯನ್ನು ಮಾಡಲು ನಾನು ಚಿಂತಿಸುತ್ತೇನೆ ನಾನೀಗ ಹೊರಡುತ್ತೇನೆ ನೀವು ಚಿಂತಿಸಬೇಡಿ ನಾರಾಯಣ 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 ಓ ನಾರದರು ಬರಬೇಕು ಬರಬೇಕು ಮಹರ್ಷಿಗಳಿಗೆ ನಮೋ ನಮಃ ಮಹರ್ಷಿಗಳೇ ನಿಮ್ಮ ತ್ರಿಲೋಕ ಸಂಚಾರ ಹೇಗಿದೆ ಎಲ್ಲರೂ ಕ್ಷೇಮವೇ ನಾರಾಯಣ ನಾರಾಯಣ ಎಲ್ಲವೂ ಅಷ್ಟಕ್ಕಷ್ಟೇ ಜಲಂಧರ ಆದರೆ ಕೈಲಾಸದ ವೈಭವ ಮಾತ್ರ ವರ್ಣಿಸಲಸದಳ ಹ್ಮ್ ನಾರದರೇ ಕೈಲಾಸದಲ್ಲಿ ಅದೇನು ಅಷ್ಟೊಂದು ವೈಭವ ಪೆದ್ದ ನಿನ್ನ ಬುದ್ಧಿಗೆ ಏನು ಹೇಳುವುದು ಕೈಲಾಸಕ್ಕಿಂತಲೂ ನಿನ್ನ ವೈಭವ ಹೆಚ್ಚೇ ಆದರೆ ಏನು ಪ್ರಯೋಜನ ನಿನಗೆ ಸರಿಯಾದ ಸ್ತ್ರೀರತ್ನ ಇಲ್ಲದಿರುವುದೇ ಕೊರತೆಯಾಗಿದೆ ಕೋಟಿ ರತ್ನವಿದ್ದರೇನು ದಾನವೇಂದ್ರ ಒಂದು ಸ್ತ್ರೀರತ್ನವಿಲ್ಲದ ಮೇಲೆ ಈಕೆ ನಾರದರೇ ನನ್ನ ರಾಣಿ ವೃಂದೆಯು ಸ್ತ್ರೀ ರತ್ನವಲ್ಲವೇ ಅವಳು ಸೌಂದರ್ಯ ರಾಶಿಯಲ್ಲವೇ ನಿಜ ಜಲಂಧರ ನಾನು ಇಲ್ಲವೆನ್ನುವುದಿಲ್ಲ ನಿನ್ನ ಪತ್ನಿ ಮಹಾಪತಿ ವ್ರತೆ ನೀನು ಅವಳ ಕೈ ಹಿಡಿಯಲು ಪುಣ್ಯ ಮಾಡಿರಬೇಕು ಆದರೆ ನಿನ್ನ ರಾಣಿ ವೃಂದೆಯು ವ್ರತಾ ಸ್ವಾಧ್ವಿ ಮಣಿಯರ ಸಾಲಿಗೆ ಸೇರುವಳೆ ಹೊರತು ತ್ರಿಲೋಕ ಸುಂದರಿಯಾಗಲಾರಳು ತಿಳಿದುಕೋ ಹಾಗಾದರೆ ತ್ರಿಲೋಕ ಸುಂದರಿ ಯಾರು ನಾರಾಯಣ ನಾರಾಯಣ ತ್ರಿಲೋಕ ಸುಂದರಿ ಎಂದರೆ ಹಿನ್ನಾರು ಜಟಾಧಾರಿ ಶಿವನ ಪತ್ನಿ ಪಾರ್ವತಿ ಒಬ್ಬಳೆ ಶಿವನಾದರೂ ಬೂದಿ ಗೊರವ ಯಾವ ಗಳಿಗೆಯಲ್ಲೂ ತಪೋನಿರತನಾಗಿರುತ್ತಾನೆ ನಿನ್ನಂತಹ ತ್ರಿಲೋಕಾಧಿಪತಿಯು ಮಹಾ ರಸಿಕನಾದವನಿಗೆ ಅವಳು ಸರಿಯಾದವಳು ನೋಡು ಪ್ರಯತ್ನಿಸು ನಿನ್ನ ವೈಭವ ಕಿರೀಟಕ್ಕೆ ಮತ್ತೊಂದು ಗರಿ ಮೂಡಿದಂತಾಗುತ್ತದೆ ನಾನು ಯಾವುದೇ ದುರುದ್ದೇಶದಿಂದ ಈ ಮಾತನ್ನು ಹೇಳಲಿಲ್ಲ ಜಲಂದರ ನಾನಿನ್ನು ಹೊರಡುತ್ತೇನೆ ನಾರಾಯಣ ನಾರಾಯಣ ಈ ಸೃಷ್ಟಿಯಲ್ಲಿ ನನಗೆ ದೊರಕದೇ ನಾನೀಗಲೇ ಕೈಲಾಸಕ್ಕೆ ತೆರಳಿ ಆ ಸ್ತ್ರೀ ರತ್ನವನ್ನು ಹೊತ್ತು ತಂದು ಸಂತೃಪ್ತನಾಗುತ್ತೇನೆ ನೀನು ಮಾರುವೇಷದಲ್ಲಿ ಬಂದು ನನ್ನ ಸಾನ್ನಿಧ್ಯ ಬಯಸಿದರೆ ತಿಳಿಯಲಾರಿ ಎಂದು ಭಾವಿಸಿರುವ ಮೂರ್ಖ ಮಾತ್ರ ಸ್ವರೂಪಗಳಾದ ನನ್ನ ಮೇಲೆಯೇ ನಿನ್ನ ವ್ಯಾಮೋಹ ಎಂದಾದರೆ ಇದ ನೋಡು ನನ್ನ ಧರಣಿಯ ಸ್ವರೂಪ ಸ್ವರೂಪ ಮೊದಲು ನಿನ್ನನ್ನು ಸತಿ ಪಡೆಯಬೇಕು ಇಲ್ಲ ಇಲ್ಲ ಶಿವನಿಂದ ನನ್ನನ್ನು ಏನು ಮಾಡಲಾಗಲು ಸಹೋದರಿಗೆ ಬಂದೊಡಗಿರುವ ಸಂಕಷ್ಟ ತಿಳಿದು ಜಲಂಧರ ಆತಿಥ್ಯ ಸ್ವೀಕರಿಸುತ್ತ ಸಹೋದರಿ ಪಾರ್ವತಿ ಶಾಂತಳಾಗು ನನ್ನಿಂದಾದ ಅಚಾತುರ್ಯಕ್ಕೆ ನಾನೇ ಪರಿಹಾರ ಕಲ್ಪಿಸುತ್ತೇನೆ ನಾನೀಗಲೇ ಹೊರಟೆ ನಾನೇ ಆಕರ್ಷಿತಳಾದೆನಲ್ಲ ಸ್ವಾಮಿಗಳೇ ತಾವುಗಳು ನನ್ನ ಆತಿಥ್ಯವನ್ನು ಸ್ವೀಕರಿಸಿ ನನಗೆ ಆಶೀರ್ವಾದ ನೀಡಬೇಕು ಕೀರ್ತಿಶಾಲಿಯಾದ ಇದೆಂತಹ ಆಶೀರ್ವಾದ ಸ್ವಾಮಿ ಮುಂದೆ ಎಲ್ಲವೂ ನಿನಗೆ ತಿಳಿಯುವುದು ハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハハ ನಿಮ್ಮ ಜನ್ಮದಾತರಿಂದಲೇ ನನ್ನನ್ನು ಏನು ಮಾಡಲಾಗಲಿಲ್ಲ ಇನ್ನು ಇನ್ನು ನೀವುಗಳು ಏನು ಸಾಧಿಸಬಹುದು ತೊಲಗಿರಿ ತೊಲಗಿರಿಯಿಂದ ಅವನೊಂದಿಗೆ ಊಟಕ್ಕೆ ನಮ್ಮ ಮನಸ್ಸು ಒಪ್ಪುತ್ತಿಲ್ಲ ಅಮ್ಮ ಸಹನೆಯರಳಿ ಬುತ್ತಾರೆ ಕಾಲಘಟ್ಟದಲ್ಲಿ ವಿಧಿ ನಿಯಮದಂತೆ ಏನು ಸಂಭವಿಸಬೇಕೋ ಆ ಕಾರ್ಯ ಸಂಭವಿಸಿಯೇ ಇರುತ್ತದೆ ಆಗಿರುವ ನನ್ನ ನನ್ನ ಈ ಜಲಂಧರ್ನ ಸಂಹಾರವೇ ಆ ನೋಡು ಭೂಮಿ ಬಾನು ಒಂದಾಗಿಸುವ ನನ್ನ ಸಮಿತಿ ನಗರ ದಸರಾ ಸಮಿತಿ ಮಾಧ್ಯಮ ಮಿತ್ರರು